Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ಆಗಸ್ಟ್ 1ರಿಂದ ಹಿಡಿದು ಆಗಸ್ಟ್ 8ವರೆಗೂ 8-8 ಪೋರ್ಟಲ್ ಇರುತ್ತೆ. ಸೊ 8-8 ಗೇಟ್ ಅಂದರೆ 8-8 lion portal, money manifestation portal open ಆಗಿರುತ್ತೆ. ಈ ವರ್ಷದ last chance for money attraction ಅಥವಾ ಮನಿ ರಿಲೇಟೆಡ್ ಪೋರ್ಟಲ್ ನಿಮಗೆ ಓಪನ್ ಆಗುವಂಥದ್ದು, ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಲಾಸ್ಟ್ ಡೇಟ್ ಅಂತಲೇ ಹೇಳಬಹುದು. ಆದರೆ ಯಾರ್ಯಾರು ಮ್ಯಾನಿಫೆಸ್ಟೇಷನ್ ಕ್ಲಾಸಿಗೆ ಸೇರ್ಕೊಂಡಿದ್ದೀರೋ, ಯಾರೆಲ್ಲ 7-7 ಪೋರ್ಟಲ್ಗೆ ಸೇರ್ಕೊಂಡಿದ್ರಿ, ಯಾರ್ಯಾರು 8-8 ಪೋರ್ಟಲ್ಗೆ ಸೇರ್ಕೊಂಡಿದ್ದೀರೋ, ನಿಮ್ಮೆಲ್ಲರಿಗೂ ನೋಟ್ಸ್ ಕೊಟ್ಟಿದ್ದೀನಿ, ಮಾಡುವಂತಹ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ನ ಕೊಟ್ಟಿದ್ದೀನಿ. ದಯವಿಟ್ಟು ಅದನ್ನು ಉಪಯೋಗ ತಗೊಳ್ಳಿ, ನಿಮ್ಮ ರಿಸಲ್ಟ್ಸ್ನ ಶೇರ್ ಮಾಡಿ. ನಾನು ಹ್ಯಾಪಿಯಾಗಿ ಅದನ್ನು ಬೇರೆಯವ್ರ ಹತ್ರ ಶೇರ್ ಮಾಡ್ತೀನಿ, ಸೊ that ಅವ್ರಿಗೊಂದು ಮೋಟಿವೇಶನ್ ಸಿಗತ್ತೆ. ಇವತ್ತಿನ ಟಾಪಿಕ್ 8-8 ಪೋರ್ಟಲ್ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆ ತರ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು topic. Pile number 1, red candle. ಹಾಗೆಯೇ ನಿಮ್ಮ ಡೇಟ್ ಆಫ್ ಬರ್ತ್ 1 to 10th ಒಳಗಡೆ ಇತ್ತು ಅಂದರೆ ಪೈಲ್ ನಂಬರ್ 1 ಚೂಸ್ ಮಾಡಿ. Pile number 2, pyrite crystal. 11ರಿಂದ 20th ಒಳಗಡೆ ನಿಮ್ಮ ಡೇಟ್ ಆಫ್ ಬರ್ತ್ ಇದ್ದರೆ ಪೈಲ್ ನಂಬರ್ 2ನ ಚೂಸ್ ಮಾಡಿ. Pile number 3, black obsidian cat, cat ಬೆಕ್ಕು. 21ರಿಂದ 31 ಹೊರಗಡೆ ನಿಮ್ಮ ಡೇಟ್ ಆಫ್ ಬರ್ತ್ ಇತ್ತು ಅಂದರೆ ಪೈಲ್ ನಂಬರ್ 3ನ ಚೂಸ್ ಮಾಡಿ. ಇಷ್ಟೊತ್ತಿಗಾಗಲೇ ನಿಮ್ಮ ಪೈಲ್ನ ನೀವು ಚೂಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, group number 1, red ಕ್ಯಾಂಡಲ್ನ choose ಮಾಡಿದ್ದೀರಾ. ನೋಡೋಣ ಏನಿದೆ ನಿಮ್ಮ ರೀಡಿಂಗಲ್ಲಿ, ಏನೇನು ಬರುತ್ತೆ. ಜೊತೆಗೆ 1 to 10th ಒಳಗಡೆ ನಿಮ್ಮ ಡೇಟ್ ಆಫ್ ಬರ್ತ್ ಆಗಿದ್ದರೆ ಸೊ ಈ ರೀಡಿಂಗ್ ನಿಮಗೋಸ್ಕರ. 8-8 ಪೋರ್ಟಲ್ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆ ತರ್ತಾ ಇದೆ? Summer, bask in a joy and light, wisdom, participation, 4, ಇದು ಅಷ್ಟೇ 4 ಆಫ್ ಪೆಂಟಿಕಲ್ಸ್, ಇದು 4 4 4 ನಂಬರ್ ಬಂದಿದೆ, 4 ಆಫ್ ಪೆಂಟಿಕಲ್ಸ್. ಧ್ಯಾನ, ವೆರಿ ಗುಡ್.
Chariot, Eight of Cups, the Lovers. Pile number 1, 8-8 portal ನಿಮ್ಮ ಜೀವನದಲ್ಲಿ ಮೊದಲಿಗೆ ಪ್ರೀತಿಯಲ್ಲಿ ಹೊಸ ಬದಲಾವಣೆನ ತಗೊಂಡು ಬರ್ತಾ ಇದೆ. 8-8 ಪೋರ್ಟಲ್ ನಿಮ್ಮ ಜೀವನದಲ್ಲಿ ಪ್ರೀತಿಯ ವಿಚಾರದಲ್ಲಿ ಹೆಚ್ಚಿನ ಬದಲಾವಣೆ, ಅಂದರೆ ಮ್ಯಾರೇಜ್, ಮದುವೆ ಅಥವಾ ಲವ್ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗುವಂಥದ್ದು, ಪ್ರೀತಿಯಲ್ಲಿ ನಿಮಗೆ ಕಮಿಟ್ಮೆಂಟ್ ಸಿಗುವಂಥದ್ದು. ತುಂಬ ದಿನಗಳಿಂದ ಪ್ರೀತಿಯಲ್ಲಿ ಕಮಿಟ್ಮೆಂಟ್ ಸಿಗ್ತಾ ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಕಮಿಟ್ಮೆಂಟ್ ಸಿಗ್ತಾ ಇರುವಂಥದ್ದು, ನಿಮ್ಮ ಲೈಫಲ್ಲಿ ಬ್ಯಾಲೆನ್ಸ್ ಅನ್ನುವಂಥದ್ದು ಬರ್ತಿದೆ. ತುಂಬ ಸತಿ ನೀವು ಯೋಚನೆ ಮಾಡಿರಬಹುದು, ನಾನು ಎಷ್ಟೋ ಪ್ರಯತ್ನ ಪಟ್ಟಿದ್ದೀನಿ, ನನಗೇನು ಒಳ್ಳೇದಾಗ್ತಾ ಇಲ್ಲ. ನೋ, ಒಳ್ಳೇದಾಗಿರೋದನ್ನು ನೀವು ಅಬ್ಸರ್ವ್ ಮಾಡಿಲ್ಲ ಅಥವಾ ಒಳ್ಳೇದಾಗಿರೋದನ್ನು ನೆನ್ಪಿಟ್ಕೊಂಡಿಲ್ಲ. ಯಾವಾಗಲೂ ಎಲ್ಲರಿಗೂ ಕೆಟ್ಟದ್ದೇ ಆಗತ್ತೆ ಅಂತ ಅಲ್ಲ, because ಮೈಂಡ್ಸೆಟ್ನ ನೀವು ಚೇಂಜ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ನೀವಿವಾಗ ಜೇನು ಇಲ್ಲಿ ನೋಡ್ಬೋದು ನೀವು, summer bask in joy and light ಅನ್ನುವಂಥ ಕಾರ್ಡಿಂದ ಎಲ್ಲ ಜೇನುನೊಣಗಳು ಹೂವಿನ ಮಕರಂದವನ್ನು ಹೀರಿ ಅದನ್ನು ತಗೊಂಬಂದು ಜೇನುಗೂಡುಗ ಅದು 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 ಜೇನಾಗಿ ಕನ್ವರ್ಟ್ ಆಗುತ್ತೆ. ಅದಾದಮೇಲೆ ಆ ಜೇನು ಅಮೃತ, ಆ ಜೇನಿಂದ ಏನೆಲ್ಲ ಉಪಯೋಗ ಇದೆ, ಬಟ್ ಆ ನೊಣಕ್ಕೆ ಅದು ಗೊತ್ತಿಲ್ಲ, ಜೇನಿನ ನೊಣಕ್ಕೆ ಅದು ಗೊತ್ತಿಲ್ಲ. ಆ್ಯಂಡ್ ಅದರ ಕೆಲಸ ಅದು ಒಂದು ಡ್ಯೂಟಿ ಥರ ಅವು ಆ ಒಂದು ಜೇನಿನ ಗೂಡನ್ನು ಕಟ್ತವೆ. ಹಾಗೆಯೇ ನೀವು ಅಷ್ಟೇ, ನಿಮ್ಮ ಕರ್ಮಫಲಗಳೇನಿದೆ, ನೀವು ನಿಮ್ಮ ಲೈಫ್ ಪರ್ಪಸ್ ಏನಿದೆ, ನೀವು ಏನನ್ನು ಸರ್ವೈವ್ ಮಾಡಬೇಕು, ಸರ್ವ್ ಮಾಡಬೇಕು. ಈ ಭೂಮಿ ಮೇಲೆ ನೀವು ಬಂದಿದ್ದೀರಾ ಅಂದರೆ ನಿಮ್ಮ ಕೈಯಿಂದ ಒಂದಷ್ಟು ಕೆಲಸಗಳಾಗೋದಿರುತ್ತೆ. ನಿಮ್ಮ ಕಡೆಯಿಂದ ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮ ನಂಬಿರೋರನ್ನು ಜೀವನದಲ್ಲಿ ಬದಲಾವಣೆ ಮಾಡೋದ್ರಲ್ಲಿ ನಿಮ್ಮ ಕೆಲಸ ಇರುತ್ತೆ. ಯಾವಾಗ್ಲೂ ನಾನು ಎಷ್ಟು ದುಡ್ಡು ಮಾಡಿದೆ, ನಾನು ಎಷ್ಟು ಸಂಪಾದನೆ ಮಾಡಿದೆ, ನಾನು ಅದು ಮಾಡಿದೆ, ಇದು ಮಾಡಿದೆ, ಅದೊಂದೇ ಅಲ್ಲ ಜೀವನ. ಒಂದಷ್ಟು ಲೈಫ್ ಪರ್ಪಸ್ನ ಸರ್ವ್ ಮಾಡೋದಿರುತ್ತೆ. ಹಾಗಾಗಿ ಕೆಲವೊಬ್ರು ಹೇಳ್ತಾರೆ ಗೊತ್ತಾ, ನನಗೇ ಗೊತ್ತಿಲ್ಲ ನಾನು ಯಾಕೆ ಈ ವ್ಯಕ್ತಿನ ಪ್ರೀತಿ ಮಾಡಿದೆ, ನನಗೇ ಗೊತ್ತಿಲ್ಲ ನಾನು ಯಾಕಾದರೂ ಈ ಕೆಲ್ಸಕ್ಕೆ ಸೇರಿಕೊಂಡೆ, ನನಗೆ ಗೊತ್ತಿಲ್ಲ ನಾನು ಯಾಕೆ ಈ ಮನೆ ತಗೊಂಡೆ, ಈ ಥರದ್ದು ನಿಮಗೂ ಅನಿಸಿರಬಹುದು. ಪಾಯಿಂಟ್ ನಂಬರ್ 1. ಇನ್ನು ನೆಕ್ಸ್ಟ್ 8-8 ಪೋರ್ಟಲಲ್ಲಿ ಹೊಸ ಬದಲಾವಣೆ ನಿಮ್ಮೊಳಗಡೆನೆ ಬರ್ತಾ ಇದೆ. ಮೇ ಬಿ ನೀವು ಸಿಂಗಲ್ ಇದ್ದರೆ ಮದುವೆ ಆಗ್ತಿದ್ದೀರಾ, ಮೇ ಬಿ ನೀವು ಆಧ್ಯಾತ್ಮದಲ್ಲಿದ್ದರೆ ನೆಕ್ಸ್ಟ್ ಲೆವೆಲಿಗೆ ಹೋಗ್ತಾ ಇದ್ದೀರಾ. ಅಂದರೆ ಒಂದು ಆಸ್ಟ್ರಾಲಜಿ ಪ್ರಾಕ್ಟೀಸ್ ಮಾಡುವಂಥದ್ದು, ರೇಖಿ ಪ್ರಾಕ್ಟೀಸ್ ಮಾಡುವಂಥದ್ದು, ಹೊಸ ಥೆರಪೀಸ್ನ ನೀವು ಕಲ್ತ್ಕೊಳ್ಳುವಂಥದ್ದು ಮಾಡ್ತಾ ಇದ್ದೀರಾ. ಜೊತೆಗೆ ಅಬ್ರಾಡ್ ಟ್ರಾವೆಲ್ ಇದೆ ಇಲ್ಲಿ ಪಾಯಿಂಟ್ ನಂಬರ್ 1. ಯಾರು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಥವಾ ಅಬ್ರಾಡಲ್ಲಿ ಆಲ್ರೆಡಿ ನಿಮಗೆ ಕೆಲಸ ಸಿಕ್ಕಿರಬಹುದು ಅಥವಾ ವೆಕೇಷನ್ಗೆ ಇಂಡಿಯಾ ಬಂದಿರಬಹುದು. 8-8 ಪೋರ್ಟಲ್ ಆದಮೇಲೆ you are flying ಅಂತ ಹೇಳಬಹುದು. ಜೊತೆಗೆ ಕೆಲವೊಬ್ಬರಿಗೆ ವಿಮಾನ ಪ್ರಯಾಣನೂ ಮ್ಯಾನಿಫೆಸ್ಟ್ ಮಾಡಿದ್ದೀರಾ, may be first time flight ಹತ್ತೋದು ಅಂತಾರಲ್ಲ ಆ ರೀತಿ. ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು ಮೇ ಬಿ ಶಿರಡಿ ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನ, ಮೇ ಬಿ ಶಿರಡಿಗೆ ಹೋಗುವಂಥದ್ದು ಅಥವಾ ರಾಮ್ ಮಂದಿರ್, ಇದೆರಡೂ ನಂಗೆ ಚಾನಲ್ ಆಗ್ತಿದೆ. ಮೇ ಬಿ ಅಲ್ಲಿಗೆ ಹೋಗಬೇಕು ಅನ್ನೋದು ನಿಮ್ಮ ಆಸೆ ಇರಬಹುದು, ಅಥವಾ ಅಲ್ಲಿಗೆ ಹೋಗಬೇಕು ಅಂತ ನೀವು ಪ್ರೇಯರ್ ಮಾಡ್ಕೊಂಡಿರಬಹುದು, ಅಥವಾ ಟ್ರಾವೆಲ್ ಮಾಡ್ತಾ ಇರ್ಬೋದು. There is a chances. ಇದು ಪೈಲ್ ನಂಬರ್ 1 ನಿಮ್ಮ ರೀಡಿಂಗ್ ಆಗಿತ್ತು. Thank you. Hello pile number 2, ನೀವೇನಾದರೂ ಪೈರೈಟ್ ಕಾಯಿನ್ನ ಚೂಸ್ ಮಾಡಿದರೆ, 11 to 20 ನಿಮ್ಮ ಡೇಟ್ ಆಫ್ ಬರ್ತ್ ಆಗಿದ್ದರೆ ಈ ರೀಡಿಂಗ್ ನಿಮಗೋಸ್ಕರ. 8 8 ಪೋರ್ಟಲ್ ನಿಮ್ಮ ಜೀವನದಲ್ಲಿ ಏನು ತೊಗೊಂಡು ಬರ್ತಿದೆ? ಹೋಲ್ಡ್ the space, same ಅವ್ರ ಕೈಯಲ್ಲಿರುವಂಥ ವಾಂಡ್. ಇದನ್ನು ನಾನು ನೋಡಿನೇ ಮಾಡಿಸ್ಕೊಂಡಿದ್ದೆ ಆ್ಯಕ್ಚುಲಿ. ಇದು ನಂಗೆ ತುಂಬ ಇಷ್ಟ ಆಯಿತು ಅಂತ ನೋಡ್ಬೋದು ನೀವು. ಆಲ್ಮೋಸ್ಟ್ ಸೇಮ್ ಇದೆ. ಇಲ್ಲಿ ಫೆದರ್ ಒಂದಿಲ್ಲ, ಫೆದರ್ ಹಾಕಿ ಕಿತ್ತೋಗುತ್ತೆ, ಅದಕ್ಕೆ ನಾನು ತೆಗೆದಿಟ್ಟಿದ್ದೀನಿ. ಇದು ನನ್ನ magic wand. Dependency, compromise, Page of Swords, Tamas, okay, Five of Cups, again Five of Wands, Two of Wands. Pile number 1 ಅಲ್ಲಿ 4 4 ಬಂದಿತ್ತು, ನಿಮಗೆ 5 5 ಬಂದಿದೆ. ಅಂದರೆ new beginning, money, abundance, no one going to stop. ನಿಮ್ಮನ್ನು ಯಾರೂ ತಡೆಯೋಕ್ಕಾಗೋದಿಲ್ಲ. ಅಷ್ಟು ಅತಿ ಹೆಚ್ಚು ಹಣನ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ ಈ 8 8 ಪೋರ್ಟಲಲ್ಲಿ. ನಿಮ್ಮ ಮಾತಿನಿಂದ, ನಿಮ್ಮ ಒಂದು ಕೈ ಚಳಕ, ಅಂದರೆ ನಿಮ್ಮ ಹಾಬೀಸ್ ಇಂದ ಆಗಿರಬಹುದು, ಅಂದರೆ ಪೇಂಟಿಂಗ್ ಅಥವಾ ಎಂಬ್ರಾಯ್ಡ್ರಿ ವರ್ಕ್ ಅಥವಾ ಸ್ಟಿಚಿಂಗ್ ನೀವು ಮಾಡ್ತಿರಬಹುದು, ಅಥವಾ ಮೇಕಪ್ ಆರ್ಟಿಸ್ಟ್ ಆಗಿರಬಹುದು. ನಿಮ್ಮ ಕೈಗಳಿಂದ, ಅಂದರೆ ಕರಕುಶಲ ಕಲೆ ಅನ್ಬೋದು, what you are creating, ಅದರಿಂದ ಹಣ ಸಂಪಾದನೆ ಮಾಡ್ತಿದ್ದೀರ. ಇನ್ನು ನಿಮ್ಮ ವಿದ್ಯೆಯಿಂದ, ಅಂದರೆ ನೀವು ಟೀಚರ್ ಆಗಿರಬಹುದು ಅಥವಾ ಅಡ್ವೈಸರ್ ಆಗಿರಬಹುದು ಅಥವಾ ಲಾ ಓದ್ತಾ ಇರಬಹುದು ನೀವು. ಬ್ಲ್ಯಾಕ್ ಕೋಟ್ ನನಗಿಲ್ಲಿ ಚಾನಲ್ ಆಗಿರುವಂಥದ್ದು. ಮೇ ಬಿ ಲಾ ಕಾಲೇಜಲ್ಲಿ ಲಾ ಓದ್ತಾ ಇರ್ಬೋದು, ಜಡ್ಜಿಗೆ ನೀವು ಎಕ್ಸಾಮ್ ಬರೆಯೋದಕ್ಕೆ ಪ್ರಿಪೇರ್ ಆಗಿರಬಹುದು, ಅಥವಾ ಕೆಲವೊಬ್ಬರು ಇಲ್ಲಿ ಗೌರ್ಮೆಂಟ್ ಜಾಬ್ಗೋಸ್ಕರ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಅಟೆಂಡ್ ಮಾಡ್ತಾಯಿದ್ರೆ, ಎಸ್, ಈ ಸತಿ ನಿಮ್ಮದೇ <laughs> ಜಾಬ್ ಅಂತ ಹೇಳಬಹುದು.
ಇಂಟರ್ನೆಟ್ ಅಥವಾ ಆನ್ಲೈನ್ ಕೋರ್ಸಸ್ನ ನೀವು ತಗೋತಾ ಇದ್ದೀರಾ. ಮೇ ಬಿ ನೀವು ಹೌಸ್ ವೈಫ್ ಆಗಿರಬಹುದು, ಬಿಸ್ನೆಸ್ ಮಾಡೋರಾಗಿರಬಹುದು. ಆದರೆ ಈಗ ನಿಮಗೆ ನಿಮ್ಮ ಬಿಸ್ನೆಸ್ ಕಡೆಗೆ ತುಂಬ ಆಸಕ್ತಿ ಬರ್ತಾ ಇದೆ. ಇದನ್ನು ಆನ್ಲೈನಿಗೆ ತೊಗೊಂಡು ಹೋಗಬೇಕು, ಅಥವಾ ವರ್ಲ್ಡ್ ವೈಡ್ ನಾನು ಶಿಪ್ ಮಾಡಬೇಕು, ಅಥವಾ ನನ್ನ ಬಿಸ್ನೆಸ್ನ ನೆಕ್ಸ್ಟ್ ಲೆವೆಲಿಗೆ ತೊಗೊಂಡು ಹೋಗಬೇಕು, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ನಿಮ್ಮ ಬಿಸ್ನೆಸ್ಸಲ್ಲಿ ಇನ್ವಾಲ್ವ್ ಮಾಡೋದು, ಅದ್ರ ಬಗ್ಗೆ ಎಜುಕೇಟ್ ಮಾಡುವಂಥದ್ದು, ಮೇ ಬಿ ನಿಮ್ಮ ಟೀಮ್ಮೇಟ್ಸ್ಗೆ, ನಿಮ್ಮ ಜೊತೆಗೆ ಕೆಲಸ ಮಾಡೋರಿಗೆ ನೀವು ಟ್ರೈನ್ ಮಾಡುವಂಥದ್ದು. ಹಣಕಾಸಿನ ವಿಷಯದಲ್ಲಿ ಒಂದು ರಿಸ್ಕ್ ತಗೋತಾ ಇದ್ದೀರಾ ನೀವು ಭೂಮಿ ಖರೀದಿಗಾಗಿ. ಮೇ ಬಿ ಆ ಒಂದು ರಿಸ್ಕ್ ನಿಮ್ಮ ಜೀವನದಲ್ಲಿ ನಿಮ್ಮ ಫ್ಯಾಮಿಲಿಯವ್ರು ಯಾರೂ ತೊಗೊಂಡಿರೋದಿಲ್ಲ. ಅಂದರೆ ಮೇ ಬಿ not lakh, crores. So ಆ ನಿಟ್ಟಿನಲ್ಲಿ ಒಂದು ಮಹತ್ತರವಾದ ನಿರ್ಧಾರವನ್ನು ತಗೋತಾ ಇದ್ದೀರ. ಜೊತೆಗೆ ಕ್ರಿಸ್ಟಲ್ಸ್ನ ನೀವು ಬಳಸ್ತಾ ಇರಬಹುದು. ಕ್ರಿಸ್ಟಲ್ಸ್ ಎನರ್ಜಿ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಈ ಸ್ಟೇಜ್ವರೆಗೂ ತಂದಿದೆ, ಬಿಲೀವ್ ಮೀ. ಇನ್ನು ಯಾರು ಕ್ರಿಸ್ಟಲ್ಸ್ ಯೂಸ್ ಮಾಡ್ತಿಲ್ಲ ಅಂದರೆ ನನಗಿಲ್ಲಿ ಚಾನಲ್ ಆಗ್ತಿಲ್ಲ. ಕ್ರಿಸ್ಟಲ್ ಯಾರ ಹತ್ರ ಇದೆಯೋ ಅವರಿಗೆ ಡೆಫಿನೆಟ್ಲಿ ಆ ಕ್ರಿಸ್ಟಲ್ ಹೆಲ್ಪ್ ಮಾಡಿದೆ towards money, towards love, towards land, towards job, government job. ಆಮೇಲೆ ನಿಮ್ಮ ಜೀವನದಲ್ಲಿ ಇಷ್ಟು ದಿನ ನೀವು ಕಂಪೇರ್ ಮಾಡ್ಕೋತಾ ಇದ್ರಿ, ಅಯ್ಯೋ ನನ್ನ ಜೀವನ ಹಿಂಗಾಗ್ಬಿಟ್ಟಿದೆ, ಅಯ್ಯೋ ನಾನು ಇನ್ನೂ ಚೆನ್ನಾಗಿರ್ಬೇಕಿತ್ತು, ನಾನು ಹೀಗೆ ಮಾಡಬೇಕಿತ್ತು, ಹಾಗೆ ಮಾಡಬೇಕಿತ್ತು ಅಂತ. ಬಿಲೀವ್ ಮೀ, ಮತ್ತೆ ನೀವು ಯಾರ್ಯಾರನ್ನ ಕಂಪೇರ್ ಮಾಡ್ಕೊಂಡಿದ್ರೋ ಈಗ ಅವರಿಗೆ ಅನ್ನಿಸ್ತಾ ಇದೆ, ಅಯ್ಯೋ ಇವನು ಅಥವಾ ಇವಳು ಎಷ್ಟು ಚೆನ್ನಾಗಿದ್ದಾರೆ, ನಾನು ಹಾಗೆ ಇರಬೇಕು, ನಾನು ಅವಳ ಥರ ಅವನ ಥರ ಆಗಬೇಕು, ನನ್ನ ಲೈಫಲ್ಲಿ ಈ ಥರ ಇರಬೇಕು. Because ನೀವು ಅಷ್ಟು ಚೆನ್ನಾಗಿ ನಿಮ್ಮ ಜೀವನವನ್ನು ಪ್ರೋಗ್ರಾಮ್ ಮಾಡ್ಕೋತಾ ಇದ್ದೀರಾ. 8-8 ಪೋರ್ಟಲಲ್ಲಿ ಎಲ್ಲರಿಗೂ ಒಂದು ಮಾದರಿ ಆಗ್ತಾ ಇದ್ದೀರಾ. ಪೈಲ್ ನಂಬರ್ 2, ಇದು ನಿಮ್ಮ ರೀಡಿಂಗ್ ಆಗಿತ್ತು. Thank you. Hello, pile number 3, cat, black obsidian ಕ್ಯಾಟ್ನ ಯಾರು ಚೂಸ್ ಮಾಡಿದ್ರಿ? ನಿಮ್ಮ ಡೇಟ್ ಆಫ್ ಬರ್ತ್ 21ಇಂದ 31 ಒಳಗಡೆ ಬರುತ್ತಾ? ಮತ್ತು ಪೈಲ್ ನಂಬರ್ 3ನ ಚೂಸ್ ಮಾಡಿದ್ದೀರಾ. ಈ ಒಂದು ರೀಡಿಂಗ್ ನಿಮಗೋಸ್ಕರ. White witch, be the light. Okay, owl crystal ನನ್ನ ಹತ್ರ ಇದೆ, ನೀವು ನೋಡಿರಬಹುದು. I like owls more. <laughs> ಯಾಕಂದರೆ ವಿಚ್ ಅಂತ ವೈಟ್ which ಹತ್ರ ನಮ್ಮ ಹತ್ರ ಕ್ಯಾಟ್ ಇರಬೇಕು, ಔಲ್ ಇರಬೇಕು, ವಾಂಡ್ ಇರಬೇಕು. ಇದೆಲ್ಲ ಇದ್ರೇ ನಮಗೆ which craft ಮಾಡೋದಕ್ಕೆ ಆಗೋದು. Quest, going with the flow. Okay, Three of Swords, karma, very good.
Chariot, King of Wands, Four of Cups. Okay, pile number 3, mysterious things ಅಂತ ಹೇಳಬಹುದು, ಸೀಕ್ರೆಟ್ಸ್ ರಿವೀಲಿಂಗ್ ಅಂತ ಹೇಳಬಹುದು. ಸೊ ನಿಮ್ಮ ಸ್ಪಿರಿಟ್ ಗೈಡ್ಸ್, ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ನಿಮ್ಮ ಜೊತೆಗಿದ್ದಾರೆ, ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಫಸ್ಟ್ ಸಾಕ್ಷಿ ನೀವು ಚೂಸ್ ಮಾಡಿರುವಂಥ ಕ್ಯಾಟ್, ಅವ್ರಿಗೆ ನೋಡ್ಬೋದು which craft hat ಇರುವಂಥದ್ದು, ಔಲ್ ಇರುವಂಥದ್ದು, ಕ್ವಿಸ್ಟ್ ಕಾರ್ಡು, ಜೊತೆಗೆ ಕರ್ಮ ಕಾರ್ಡು, the chariot card. ಇದು ಎಲ್ಲನೂ ನಿಮ್ಮ ಆ್ಯನ್ಸಿಸ್ಟರ್ಸ್, ನಿಮ್ಮ ಏಂಜಲ್ಸ್ ನಿಮ್ಮ ಜೊತೆಗಿರೋದನ್ನು ಪ್ರೂವ್ ಮಾಡ್ತಾ ಇರುವಂಥದ್ದು. ಜೊತೆಗೆ ಇತ್ತೀಚೆಗೆ ನಿಮ್ಮ ಇಂಟ್ಯೂಷನ್ ತುಂಬ ಚೆನ್ನಾಗಿ ಆಗ್ತಾ ಇದೆ. ಆಮೇಲೆ ನೀವು ಗೆಸ್ ಮಾಡುವಂಥದ್ದು ಅಥವಾ ನೀವು ತಗೋತಾ ಇರುವಂಥ ನಿರ್ಧಾರದಲ್ಲಿ ಸಕ್ಸಸ್ ಸಿಗ್ತಾ ಇದೆ. ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಜವಾಬ್ದಾರಿ ತಗೋತಾ ಇದ್ದೀರಾ. ಮೇ ಬಿ ನೀವು ನಿಮ್ಮ ಫ್ಯಾಮಿಲಿಯಲ್ಲಿ ಚಿಕ್ಕವರಾಗಿರಬಹುದು, ಅಥವಾ ಬೇರೆಯವರು ನಿಮ್ಮನ್ನು ಏ ಇವ್ರ ಕೈಲಿ ಏನಾಗುತ್ತೆ ಅಂತ ಈಸಿಯಾಗಿ ಏನಾದರೂ ತಗೊಂಡಿದ್ರೆ, you are becoming challenge for them. ಅವರಿಗೆ ನೀವೊಂದು ಚಾಲೆಂಜ್ ಆಗ್ತಿದ್ದೀರಾ. ಮೇ ಬಿ ನೀವು ನಿಮ್ಮ ಒಂದು ಚಕ್ರಾಸ್ನ ಆ್ಯಕ್ಟಿವ್ ಮಾಡ್ಕೊಳ್ಳೋದು, ದೇವರ ಧ್ಯಾನ ಮಾಡೋದು, ವೆರಿ ಸ್ಪಿರಿಚುಲಿ ಅಂದರೆ ನಾನು ನೀವು ಯಾವಾಗಲೂ ದೇವರ ಹತ್ರನೇ ಕೂತೀರಿ ಅಂತ ಹೇಳ್ತಾ ಇಲ್ಲ. ಒಂದಷ್ಟು ಕರ್ಮದಲ್ಲಿ ನೀವು ಬಿಲೀವ್ ಮಾಡ್ತೀರ. ನನಗೆ ಒಳ್ಳೇದು ಮಾಡಿದ್ರೆ ಒಳ್ಳೇದಾಗತ್ತೆ, ಕರ್ಮ will come back ಅನ್ನುವಂಥದ್ದು. ಜೊತೆಗೆ ಏನಾದರೂ ಸರಿ ನೀವು ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನುವಂಥ ಪಾಸಿಟಿವಿಟಿನ ಇಟ್ಕೊಂಡಿರುವಂಥ ವ್ಯಕ್ತಿಗಳು ಪೈಲ್ ನಂಬರ್ 3. ಪ್ರಮೋಷನ್ ಆಗುವಂಥದ್ದು ಅಥವಾ ಟ್ರಾನ್ಸ್ಫರ್ ಆಗುವಂಥ ಚಾನ್ಸಸ್ ಇದೆ. ಒಂದೆರಡು ವಿಷಯ, ಸ್ಪೆಷಲಿ ಪಾರ್ಟ್ನರ್ ವಿಷಯದಲ್ಲಿ ನಿಮಗೆ ಕನ್ಫ್ಯೂಷನ್ಸ್ ಅಥವಾ ಹಾರ್ಟ್ ಬ್ರೇಕ್ಸ್ ಆಗುವಂಥದ್ದು, ಅವರಿಂದ ಹರ್ಟ್ ಆಗುವಂಥದ್ದಿದೆ. But don't worry. ನನಗಿಲ್ಲಿ ಇನ್ನೊಂದು ಚಾನಲ್ ಆಗ್ತಿದೆ. ಮೇ ಬಿ ನೀವು ಹೇರ್ ಗ್ರೋತ್ ಬಗ್ಗೆ ಏನಾದರೂ ಆಯಿಲ್ ಯೂಸ್ ಮಾಡ್ತಾ ಇರಬಹುದು, ಅಥವಾ ಸ್ಕಿನ್ ರಿಲೇಟೆಡ್ ಏನಾದರೂ ಆ್ಯಕ್ಷನ್ ತೊಗೊಂಡಿರಬಹುದು, ಕ್ರೀಮ್ ಚೇಂಜ್ ಮಾಡಿರಬಹುದು, ಟ್ರೀಟ್ಮೆಂಟ್ ತೊಗೋತಿರಬಹುದು. Because ನಿಮ್ಮ ಬ್ಯೂಟಿ ಎನ್ಹ್ಯಾನ್ಸ್ ಆಗ್ತಿದೆ. ಪೈಲ್ ನಂಬರ್ 3 ಒಂದು ರೀತಿ ಸೆಕ್ಸಿ ಲುಕ್ ಅನ್ಬೋದು, ಅಟ್ರಾಕ್ಟಿವ್ ಅನ್ಬಹುದು, ಮೇ ಬಿ ಜಿಮ್ಗೆ ಹೋಗ್ತಿರಬಹುದು. ಇದು ಪೈಲ್ ನಂಬರ್ 3 ಗಂಡು ಮಕ್ಕಳು ಹೆಣ್ಮಕ್ಳು ಯಾರಾದರೂ ಆಗಿರ್ಬೋದು. ಮತ್ತೆ ಹೇಳ್ತೀನಿ, ಅಟ್ರಾಕ್ಟಿವ್ ಲುಕ್ ಅಂದ ತಕ್ಷಣ ಸ್ಲಿಮ್ ಆಗಿ ಇರ್ತಾರೆ ಅಂತಲ್ಲ, ಇರೋದ್ರಲ್ಲೇ ನಿಮಗೆ ಗೊತ್ತಾಗ್ತಿದೆ ನಿಮ್ಮ ಒಂದು ಅಪಿಯರೆನ್ಸ್ನ ಹೇಗೆ ಬ್ಯಾಲೆನ್ಸ್ ಮಾಡ್ಕೋಬೇಕನ್ನುವಂಥದ್ದು. ಮುಂಚೆ ಎಲ್ಲ ನೀವು ತುಂಬ ವಿಷಯಗಳಿಗೆ ಓವರ್ ಥಿಂಕ್ ಮಾಡ್ತಿದ್ರಿ, ತಲೆ ಕೆಡಿಸ್ಕೋತಾ ಇದ್ರಿ, ಊಟ ಬಿಡ್ತಿದ್ರಿ. ಆದರೆ ಈಗ ಗೋಯಿಂಗ್ ವಿತ್ the flow, ಸೊ ನಿಮ್ಮಲ್ಲಿ ಅಷ್ಟು ಶಕ್ತಿ ಬಂದಿದೆ because of spirituality, because of believe in angels, because of believe in God. ಹಾಗಾಗಿ ಈ ಬದಲಾವಣೆಗಳು ಬಂದಿದೆ. ಗೋಯಿಂಗ್ ವಿತ್ the flow, ಕರ್ಮ ಏನಿದೆಯೋ ಅದಾಗತ್ತೆ, ನಾನು ಯಾಕೆ ಅದನ್ನು ಯೋಚನೆ ಮಾಡಿ ಟೈಮ್ ವೇಸ್ಟ್ ಮಾಡಲಿ, ಈ ರೀತಿಯಾಗಿ ನಿಮ್ಮ ಯೋಚನೆ ಬದಲಾಗಿದೆ. ದೂರದೃಷ್ಟಿ ಚೆನ್ನಾಗಿದೆ ನಿಮ್ಮದು ಅಂತ ಹೇಳ್ಬೋದು. ಆಮೇಲೆ ಫ್ಯೂಚರ್ ಪ್ಲ್ಯಾನ್ಸ್ನ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಮೇ ಬಿ ನಿಮ್ಮ ಮದುವೆ ಅಥವಾ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದ್ದರೆ ಯಾವ ಚೌಟ್ರಿ ಅಥವಾ ಯಾವ ಊರಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಹೇಗೆ ಪ್ಲ್ಯಾನಿಂಗ್ ತುಂಬ ನಡೀತಾ ಇದೆ ನಿಮ್ಮ ಜೀವನದಲ್ಲಿ. ಮದುವೆ ಅಥವಾ ಗೃಹಪ್ರವೇಶ ಈ ಥರದ್ದು ಪ್ಲ್ಯಾನಿಂಗ್ ನಡೀತಾ ಇದೆ. ಜೊತೆಗೆ ನೀವೊಂದು ಫಾರ್ಮಿಂಗ್ ಲ್ಯಾಂಡ್ ತೊಗೋಬೇಕು ಅನ್ನೋಂಥ ಆಸೆ ಇದೆ. ಇದು ಏನಕ್ಕೆ ಅಂತಂದರೆ ಮೇ ಬಿ ಇಲ್ಲಿ ಗೋಶಾಲೆ ಥರ ಅಥವಾ ಪ್ರಾಣಿಗಳಿಗೆ ಹೆಲ್ಪ್ ಮಾಡಬೇಕು, ಅಥವಾ ಅಲ್ಲಿ ಏನಾದರೂ ಆಯುರ್ವೇದಿಕ್ ಇದನ್ನು ಬೆಳಿಬೇಕು, ಸಮಥಿಂಗ್ ರಿಲೇಟೆಡ್ ಟು ನೇಚರ್ಗೆ ಸರ್ವ್ ಮಾಡಬೇಕು ಅನ್ನೋದು ಇದೆ. ಅದ್ರ ಬಗ್ಗೆನೂ ನೀವು ಮೇ ಬಿ ನಿಮ್ಮದೇ ಲ್ಯಾಂಡ್ ಇಲ್ಲ ಅಂದರೂ ಬೇರೆಯವರ ಒಂದು ಇದರಲ್ಲಿ ನಿಮಗೆ ಅವಕಾಶ ಸಿಗತ್ತೆ. ಸೊ ನಿಮ್ಮ ಈ ಆಸೆಗಳು 8/8 ಪೋರ್ಟಲಲ್ಲಿ ಫ್ರೂಷನ್ ಆಗ್ತಿದೆ ಅಂತ ಹೇಳ್ಬಹುದು. ಪೈಲ್ ನಂಬರ್ 3. ಜೊತೆಗೆ ನಿಮ್ಮ ಆನ್ಸಿಸ್ಟರ್ಸ್ ಕಡೆಯಿಂದ ಬಂದಿರುವಂಥ ಮೆಸೇಜು you are safe ಅನ್ನುವಂಥದ್ದು ನನಗೆ ಇಲ್ಲಿ ಚಾನಲ್ ಆಗ್ತಿದೆ. ಜೊತೆಗೆ ತುಂಬ ದಿನದಿಂದ ನಿಮ್ಮ ವಿಶ್ ಫುಲ್ಫಿಲ್ ಆಗಿಲ್ಲ. Maybe you are waiting from 4 years, 5 years, but ಈಗ ಅಂದರೆ 8/8 ಪೋರ್ಟಲ್ ಆದ ತಕ್ಷಣ ಅಂದರೆ ಇನ್ ಆಗಸ್ಟ್ ಮಂತಲ್ಲಿ ಅದು ಫುಲ್ಫಿಲ್ ಆಗ್ತಾ ಇದೆ. ನಿಮಗೆ ಶಾಕ್ ಆಗುತ್ತೆ, ಏನಪ್ಪ ಇಷ್ಟು ಬೇಗ ಆಗೋಯ್ತಾ ಇದು, ನನ್ನ ಜೀವನದಲ್ಲಿ ಇದು ನಡೀತಾ, ನಂಬಕ್ಕೆ ಆಗೋದಿಲ್ಲ ಅಂತ. ಹೌದು, ಅದು ನಿಮ್ಮ ಜೀವನದಲ್ಲಿ ಫ್ರೋಷನ್ ಆಗ್ತಾ ಇದೆ. ನೇಚರ್ ರಿಲೇಟೆಡ್ ಏನಾದರೂ ಆ್ಯಕ್ಷನ್ ತೊಗೋತಾ ಇದ್ರೆ, ಗಿಡ ನೆಡೋದಾಗಿರಬಹುದು, ಅಥವಾ ಗಾರ್ಡನಿಂಗ್ ಮಾಡೋದಾಗಿರಬಹುದು, ಅಥವಾ ನಿಮ್ಮದೇ ತೋಟ ಆಗಿರಬಹುದು. ಸ್ಪೆಷಲಿ ನೇಚರ್ ರಿಲೇಟೆಡ್, ಅಥವಾ ನೀವು ನೇಚರಲ್ಲಿ ಹೋಗಿ ಟೈಮ್ ಸ್ಪೆಂಡ್ ಮಾಡುವಂಥದ್ದಾಗಿರಬಹುದು, ಹೊಸ ವೆಹಿಕಲ್ ಪರ್ಚೇಸ್ ಮಾಡುವಂಥದ್ದಾಗಿರಬಹುದು. ಇದೆಲ್ಲ 8/8 ಪೋರ್ಟಲಲ್ಲಿ ನೀವು ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥ ಬದಲಾವಣೆಯಾಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.